Friends, welcome to my YouTube channel. Friends, ನೀವು ನನ್ನ ಲಾಸ್ಟ್ ವಿಡಿಯೋದಲ್ಲಿ ನಮ್ಮನೆ ಹಾಲುಕ್ಸೋದು ನೋಡಿರ್ತೀರ. ಸೊ ಅದಂತೂ ತುಂಬಾ ಗಡ್ಬಿಡಿಯಾಗಿ ಆಗ್ಬಿಡ್ತು, ಅನ್ಎಕ್ಸ್ಪೆಕ್ಟೆಡು. ಅವತ್ತು ಬೇಡ ಅಂದ್ಕೊಂಡಿದ್ವಿ, ಬಟ್ ಸಡನ್ನಾಗಿ ಮಾಡಿದ್ದದು, ಪ್ಲ್ಯಾನ್ಸ್ ಏನೂ ಇರಲಿಲ್ಲ. ಒಳ್ಳೆ ದಿನ ಇತ್ತು ಅಂತ ಅವತ್ತು ಉಗ್ಸಿದ್ವಿ. ಸೊ ಹಾಲು ಉಗ್ಸಿದ್ಮೇಲೆ ನಾನು ಸೋಮವಾರ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಶುಕ್ರವಾರ ಹಾಲುಗ್ಸಿದ್ದು. ಸೊ ಶನಿವಾರ ಭಾನುವಾರ ತುಂಬಾ ಬ್ಯುಸಿ ಆಗಿಬಿಟ್ಟೆ, ಯಾಕೆಂದರೆ ಮನೆ ಫುಲ್ಲು ಕ್ಲೀನ್ ಮಾಡೋದು, ಪಾಯಿಂಟೆಲ್ಲ ಮಾಡಿಸಿರ್ತಾರಲ್ವ, ತುಂಬ ಕ್ಲೀನ್ ಮಾಡೋದೆಲ್ಲ ಫುಲ್ ಬ್ಯುಸಿ ಆಗಿಬಿಟ್ಟೆ. ಅಜ್ಜಿ ಏನು ಮಾಡ್ತಿದ್ಯಾ?
ಏನೇ ಹೋಗು.
ನಮ್ಮ ಅಜ್ಜಿ ನಂಗೆ ಬೈತಾರೆ ಗೈಸ್, ಕೂತ್ಕೊಂಡು ಮಾತಾಡೋಣ ಅಂತ. ಗಾಯ್ಸ್, ಸೋಮವಾರ ಇವಾಗ ಇವಾಗ ನಾನು ಮಾತಾಡ್ತಾ ಇದ್ದೀನಿ. ಬೆಳಗ್ಗೆ ವಿಡಿಯೋ ಎಲ್ಲ ಕ್ಯಾಪ್ಚರ್ ಮಾಡಿ ಇಟ್ಕೊಂಡಿದ್ದೀನಿ. ನೀರು ಕುಡಿತೀನಿ, ಯಾಕೆಂದರೆ ಈ ಊರಲ್ಲಂತೂ ತುಂಬ ಅಂದರೆ ತುಂಬಾ ಬಿಸಿಲು ಬಿಸಿಲು ಬಿಸಿಲು. ಎಸ್, ನಾವು ಯಾವ ಊರಲ್ಲಿ ಇದ್ದೀವಿ ಅಂದರೆ ನಾನು ನಿಮಗೆ I think ಎಲ್ಲೂ ಯಾವ ವಿಡಿಯೋದಲ್ಲೂ ಹೇಳಲಿಲ್ಲ ಅಲ್ವಾ. ನಮ್ಮ ಹಸ್ಬೆಂಡ್ಗೆ ಚಿಕ್ಕನಾಯಕನಹಳ್ಳಿಗೆ ಟ್ರಾನ್ಸ್ಫರ್ ಆಗಿದೆ. ಸೊ ನಾನು ಹೇಳ್ತೀನಿ ಹೇಳ್ತೀನಿ ಅಂದು ನಿಮಗೆ ಒಂಥರ ಸಸ್ಪೆನ್ಸ್ ಇಟ್ಟಿದ್ದೆ. ಸೊ ಇವತ್ತು ಫೈನಲಿ ಹೇಳ್ತಾ ಇದ್ದೀನಿ. ನಾವು ಚಿಕ್ಕನಾಯಕನಹಳ್ಳಿಯಲ್ಲಿರೋದು. ನೋಡಿ, ಎಲ್ಲ ಅರೇಂಜ್ ಮಾಡಿ ಇಟ್ಕೊಂಡಿದ್ದೀನಿ. ನಿನ್ನೆ ರಾತ್ರಿ ಮಲ್ಕೊಂಡಾಗ ನಾನು ಎಷ್ಟು ಗಂಟೆ, ಹನ್ನೆರಡು ಗಂಟೆ ಅಲ್ವೇನ ಅಜ್ಜಿ? ಅಜ್ಜಿ ಮಲ್ಕೊಂಬಿಟ್ಟಿದ್ದೆ. ಸೊ ರಾತ್ರಿ ಮಲಗಿದಾಗ ಹನ್ನೆರಡು ಗಂಟೆಗೆ ನಿಜ ಎಷ್ಟು ಸುಸ್ತಾಗ್ತಿತ್ತು ಅಂದರೆ ಸಖತ್ತು ಸುಸ್ತಾಗ್ತಾಯಿತ್ತು. ಬೆಳಗ್ಗೆ ಮಾತ್ರ ತುಂಬ ಸುಸ್ತಾಗ್ತಿತ್ತು. ಎಸ್, ಇವತ್ತಿನ ವ್ಲಾಗಲ್ಲಿ ಏನಿರುತ್ತೆ ಅಂದರೆ ನಮ್ಮ ಹೊಸ ಮನೆಯಲ್ಲಿ ನನ್ನ ಫಸ್ಟ್ ಮಾರ್ನಿಂಗ್ ರೂಟೀನ್ ಏನಿದೆ, ಮಾರ್ನಿಂಗ್ ರೂಟಿ ರೂಟೀನಲ್ಲಿ ಎರಡು ಸ್ಕಿಪ್ ಆಗಿದೆ. ಒಂದು ನೀರು ಹಿಡಿಯೋದು ಮತ್ತು ಪಾಕ್ಲು ತೊಳೆಯೋದು. ಸೊ ಇವೆರಡು ಸ್ಕಿಪ್ ಆಗಿ ನನ್ನ ಮಾರ್ನಿಂಗ್ ರೂಟೀನ್ ಹೇಗಿರುತ್ತೆ ಅಂತ ಎಲ್ಲ ಇವತ್ತಿನ ಈ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ವಿಡಿಯೋ ಫುಲ್ ನೋಡಿ ಗಾಯ್ಸ್, ಎಲ್ಲ ಸ್ಕಿಪ್ ಮಾಡಬೇಡಿ, ಓಕೆನಾ? ತುಂಬ ದಿವಸದಿಂದ ನೀವೇ ಕೇಳಿದ್ರಿ ವ್ಲಾಗ್ಸ್ ಮಾಡಿ ವ್ಲಾಗ್ಸ್ ಮಾಡಿ ವ್ಲಾಗ್ಸ್ ಮಾಡಿ ಅಂತ ಕೇಳ್ತೀರಾ, ಮಾಡಿದ್ರೆ ವೀಡಿಯೋಸೇ ನೋಡಲ್ಲ. It's okay.
ಸಾಕು ಬಾರೆ. ಹುಚ್ಚಿ ಅದಿ, ಆಮೇಲೆ ಮಾತಾಡಿ ಮಾತಾಡಿ ಮಾತಾಡಿ.
ನೋಡಿ, ನಾನು ಹುಚ್ಚಿ ಅಂತ ನಮ್ಮ ಅಜ್ಜಿ ಹೆಂಗೆ ಬೈತಾರೆ. ನಮ್ಮ ಅಜ್ಜಿಗೆ ಈ ಥರ ನಾವು ಫೋನ್ ಇಟ್ಕೊಂಡು ಮಾತಾಡೋದು ಇಷ್ಟ ಇಲ್ಲ ಗೈಸ್. ಇದಕ್ಕದ ಹಾಕ್ತೀನಿ.
ಯಾವಾಗಲೂ ಫೋನ್ ಹಿಡ್ಕೊಂಡೇ ಇರ್ತಾಳೆ ಹುಡುಗಿಗಳು ಬೇಕಾ.
ಯಾಕಜ್ಜಿ ಯಾಕೆ?
ಏನು? ಆ ಹುಡುಗಿರು ಹಂಗೆ ಕಲಿಸೋದು.
ಆ ಕಿಟಕಿ ತೆಗ್ದಿರೋದ್ರಿಂದ ಲೈಟ್ ಈಗ ಓಕೆ, ಲೈಟ್ ಒಂಥರ ಕಾಣಿಸ್ತಾ ಇತ್ತು.
ಏನು
ಸೊ ಹಾಗಾಗಿ ಕಿಟಕಿ ಹಾಕ್ತೆ. ಗೈಸ್, ನಾನು ಆಗಲೇ ಹೇಳ್ದಂಗೆ ಇವತ್ತಿನ ನನ್ನ ವಿಡಿಯೋದಲ್ಲಿ ನನ್ನ ಮಾರ್ನಿಂಗ್ ರೂಟೀನ್ ಇರುತ್ತೆ. ಮಾರ್ನಿಂಗ್ ರೂಟೀನ್ ಮತ್ತು ನಾವು ಯಾವ ಊರಿಗೆ ಬಂದಿದ್ದೀವಿ ಅಂದರೆ ಚಿಕ್ಕನಾಯಕನಹಳ್ಳಿಗೆ. ಬನ್ನಿ ಇವತ್ತಿನ ವ್ಲಾಗ್ ಶುರು ಮಾಡೋಣ. ಅದಕ್ಕಿಂತ ಫಸ್ಟ್ ಏನಂದರೆ, ನೀವು ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಗಾಯ್ಸ್ ಬೇಗ ಬೇಗ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಅಂಜು ಬಾ.
ಯಾಕಜ್ಜಿ? ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿ. ಅದರಿಂದ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ನೀವೇ ಫಸ್ಟ್ ನೋಡ್ಬೋದು. ಆ್ಯಂಡ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇದನ್ನು ಫ್ರೆಂಡ್ಸ್ ಜೊತೆ ಫ್ಯಾಮಿಲಿ ಜೊತೆ ಪ್ಲೀಸ್ ಗಾಯ್ಸ್ ಶೇರ್ ಮಾಡ್ಕೊಳ್ಳಿ. ಆ್ಯಂಡ್ ಭುವನ್ ಅವರು ಫ್ರಾಂಕ್ ಮಾಡೋಕ್ಕೆ ಹೇಳಿದ್ರಿ ಅಲ್ವಾ ನಮ್ಮ ಅಜ್ಜಿ ಜೊತೆ, ಬಟ್ ಫ್ರಾಂಕ್ ಮಾಡೋಕ್ಕಾಗಿಲ್ಲ, ಯಾಕೆಂದರೆ ಸಖತ್ ಸಖತ್ ಬ್ಯುಸಿ. ನಾನು ಇವತ್ತು ನಮ್ಮ ಅಮ್ಮನ ಊರಿಗೆ ಹೋಗ್ತಾ ಇದ್ದೀನಿ. ನಮ್ಮ ಅಮ್ಮನ ಊರಿಗೆ ಹೋದ್ಮೇಲೆ ಆ ಫ್ರಾಂಕ್ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ, ಓಕೆನಾ? ಯಾಕೆಂದರೆ ಅಲ್ಲಿ ನಂಗೆ ಜಾಸ್ತಿ ಕೆಲಸ ಇರಲ್ಲ, ಎಲ್ಲ ಕೆಲಸ ನಮ್ಮ ಅಜ್ಜಿ ನಮ್ಮ ಅಮ್ಮನೇ ಮಾಡಿರ್ತಾರೆ, ಅಷ್ಟೊಂದು ಕೆಲಸ ಇರಲ್ಲ. ಸೊ ಇಲ್ಲಿ ಇಲ್ಲಿ ಎಲ್ಲ
ಈಗ ಮಂಚ ಮಂಚದ ಮೇಲೆ ಕುತ್ಕೊಂಡಿರ್ತಾಳೆ,
ಹ್ಞೂ ಹೇಳು
ಮಂಚದ ಮೇಲೆ ಕುತ್ಕೊಂಡಿರ್ತಾಳೆ ಅವ್ರ ಅಮ್ಮ ಅಜ್ಜಿನ ಪ್ರೀತಿಯಲ್ಲಿ ಮಾತಾಡ.
ಹ್ಞೂ ಆಯಾಗಿ ಕರೆಕ್ಟು. ನಮ್ಮ ಮಂಚದ ಮೇಲೆ ಆಯಾಗಿ ಕೂತಿರ್ತೀನಿ, ನಮ್ಮ ಅಜ್ಜಿ ನಮ್ಮಮ್ಮ ಎಲ್ಲ ಕೆಲಸ ಮಾಡ್ತಾರೆ ಗೈಸ್, ಕರೆಕ್ಟ್, ಓಕೆನಾ?
ಆ ಸೋಫಿ ಮೇಲೆ ಕುತ್ಕೊಂಡಿರ್ತಾಳೆ, ಒಂದೆರಡು ಮಂಚದ ಮೇಲೆ ಮಕ್ಕೊಂಡಿರ್ತಾಳೆ.
ಹಾಂ ಹಾಂ ಎಲ್ಲ ಕೆಲಸ ನಮ್ಮ ಅಜ್ಜಿ ನಮ್ಮಮ್ಮನೇ ಮಾಡ್ತಾರೆ. ಸೊ ಅಲ್ಲಿಗೆ ಹೋದ್ಮೇಲೆ ನಾನು ಆ ಫ್ರಾಂಕ್ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಇವಾಗ ಹೋಗಿ ನಾನು ಬೆಳಗಿಂದ ಚಿಕ್ಕ ಪುಟ್ಟ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ, ಹೋಗಿ ನೋಡಿ. ಫ್ರೆಂಡ್ಸ್, ಬೆಳಗ್ಗೆ ಆರು ಗಂಟೆಗೆ ಎದ್ದು ಅಂಡೆ ಒಲೆಗೆ ನೀರು ಹಾಕಿ ಬಿಸಿನೀರು, ಅವನಪ್ಪ ಬೇಬಿ ಆಫೀಸು, ಅಂಡೆ ಒಲೆಗೆ ನೀರು ಹಾಕಿ ಬಿಸಿನೀರಲ್ಲಿ ಸ್ನಾನ ಮಾಡ್ಕೊಂಡು ಕರೆಕ್ಟಾಗಿ ಬೆಳಗ್ಗೆ ಇವಾಗ ಏಳು ಗಂಟೆ ಆಗಿದೆ. ಮನೆಗೆ ಪೂಜೆ ಮಾಡಬೇಕು. ಸೊ ಪೂಜೆ ಮಾಡೋಕ್ಕಿಂತ ಫಸ್ಟ್ ಎಸ್ ನನ್ನ ಮಾರ್ನಿಂಗ್ ರೂಟೀನ್ ಹೇಗಿರುತ್ತೆ ಹೊಸ ಮನೆಯಲ್ಲಿ ಅಂತ ತೋರ್ಸೋಣ ಅಂದ್ಕೊಂಡು ವ್ಲಾಗ್ ಮಾಡ್ತಿದ್ದೀನಿ. ಈ ವ್ಲಾಗ್ ಫುಲ್ಲು ನೋಡಿ, ಓಕೆನಾ? ಸೊ ನೋಡಿ, ಈಗ ಮನೆ ಫುಲ್ಲೆಲ್ಲ ಕ್ಲೀನ್ ಮಾಡಿದ್ದೀನಿ, because ನಮ್ಮ ಅಜ್ಜಿ ಇರೋದ್ರಿಂದ ಬೇಗ ಆಗಿದೆ, ಸೆವೆನ್ಗೆ ಆಗಿತ್ತು. ಇವಾಗ ಫುಲ್ಲೆಲ್ಲ ನೀಟಾಗಿ ಕ್ಲೀನ್ ಆಗಿದೆ ನೋಡಿ. ಇಲ್ಲಿ ಹೊಸ್ಲಿಗೆ ಈ ರೀತಿ ಬಿಡಿಸಿ ಏಳು ಗಂಟೆ ಮೇಲೆ ರಂಗೋಲಿ ಬಿಡಿಸ್ತಾ ಇದ್ದೀನಿ. ಯಾವಾಗಲೂ ಸಿಕ್ಸು ಸಿಕ್ಸ್ ತರ್ಟಿಗೆ ಬಿಡಿಸ್ತಿದ್ದೆ, ಬಟ್ ಇವತ್ತು ಏಳು ಗಂಟೆಗೆ ಬಿಡಿಸ್ತಾ ಇದ್ದೀನಿ. ಯಾಕೆಂದರೆ ಇಲ್ಲಿ ನಮ್ಮ ಪಾಪು ನೀರಿದು ಹಾಕಿದ್ನಲ್ವ, ಅದೊಂದು ಸ್ವಲ್ಪ ಒಣಗಬೇಕಿತ್ತು. ಸೊ ಹಾಗಾಗಿ ಆಮೇಲೆ ಪಾಪು ಎಲ್ಲ ಗಲೀಜು ಮಾಡ್ತಾಳೆ, ಪೂಜೆ ಮಾಡೋ ಮುಂದೆ ಇದ್ದರೆ ಚೆನ್ನಾಗಿರುತ್ತೆ ಅಂತ ಅನಿಸ್ತು. ಸೊ ಹಾಗಾಗಿ ಸೆವೆನ್ಗೆ ನಾನಿಲ್ಲಿ ಫಸ್ಟ್ ರಂಗೋಲಿ ಹಾಕ್ತಾಯಿದ್ದೀನಿ. ಫಸ್ಟ್ ನಾನು ಎದ್ದಿದ ತಕ್ಷಣ ಬಾಗ್ಲಿಗೆ ನೀರು ಹಾಕಿ, ಆಮೇಲೆ ನೀರು ಹಿಡ್ದು, ಆಮೇಲೆ ಕಸ ಗುಡಿಸಿ ನೆಲ ಒರೆಸಿ ಸ್ನಾನ ಮಾಡಿ ಪೂಜೆ ಮಾಡಿ, ಆಮೇಲೆ ನಾನು ಏನಿದ್ರು ಟಿಫನ್ ಮಾಡೋದು ಗೈಸ್, ಓಕೆನಾ? ಇಲ್ಲಿ ನೀಟಾಗೆಲ್ಲ ಒರೆಸಿ ಶೆಲ್ಫೆಲ್ಲ ಒರೆಸಿ ಫಸ್ಟ್ ನಾನು ಯಾವ ಯಾವಾಗಲೂ ಅಷ್ಟೇ ಅಡುಗೆಗೆಲ್ಲ ಅಷ್ಟು ತಲೆ ಕೆಡಿಸ್ಕೊಳ್ಳಲ್ಲ ನಾನು. ಫಸ್ಟ್ ಅಲ್ಲಿದ್ದಾಗಲೂ ಹಂಗೆ ಅಡುಗೆಗೆ ಅಷ್ಟು ತಲೆ ಕೆಡ್ಸ್ಕೊತಿರ್ಲಿಲ್ಲ, ಇಲ್ಲಿ ಇಲ್ಲೂ ಹಂಗೆ ಆಗಿದೆ. ಏಕೆಂದರೆ ಮಂಡೇ ನಮ್ಮ ಹಸ್ಬೆಂಡ್ ಇರಲಿಲ್ಲ, ನಾನು ನಮ್ಮ ಅಜ್ಜಿ ಇಬ್ಬರೇ ಇರೋದ್ರಿಂದ ಎಸ್ ಇಬ್ಬರೇ ಅಲ್ವಾ, ಲೇಟಾಗಿ ತಿನ್ಕೊಳ್ಳೋಣ ಬಿಡು ಅಂದ್ಕೊಂಡು ಲೇಟಾಗೆ ಮಾಡಿದ್ದು. ನೋಡಿ ಇಲ್ಲಿ ಇದು ನನ್ನ ಮನಿ ಸೇವಿಂಗ್ ಬಾಕ್ಸ್. ದೇವ್ರ ಮನೇಲಿ ಇಡೋಣ ಅಂತ ಅಂದ್ಕೊಂಡು ದೇವ್ರ ಮನೆಗೆ ಇಡೋಣ ಅಂತ ತಗೊಂಡೋಗ್ತಾಯಿದ್ದೀನಿ. ನೋಡಿ ಇಲ್ಲಿ ನಾನು ಆಗಲೇ ಹೇಳ್ದಂಗೆ ಇವತ್ತು ಮಂಡೇ ಆಗಿರೋದ್ರಿಂದ ಪೂಜೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನಾನು ಇವತ್ತು ಕಳಸ ಇಟ್ಟಿಲ್ಲ, ಏಕೆಂದರೆ ನಾನು ಇವತ್ತು ನಮ್ಮ ಅಮ್ಮ ಮನೆಗೆ ಹೋಗ್ತಾಯಿದ್ದೀನಿ. ನಮ್ಮ ಅಮ್ಮ ಮನೆಯಿಂದ ಬರೋಷ್ಟರಲ್ಲಿ ನಾನು ಗುರುವಾರ ಆಗುತ್ತೆ, ಅಷ್ಟರಲ್ಲಿ ಕಳಸ ಒಣಗಿಬಿಡುತ್ತೆ, ಎಲೆ ಎಲ್ಲ ಒಣಗಿಬಿಡುತ್ತೆ, ನಂಗೆ ಅದು ಇಷ್ಟ ಇಲ್ಲ. ಸೊ ಹಾಗಾಗಿ ಜಸ್ಟ್ ನೀರು ಹಾಕಿ ಹೂವು ಹಾಕಿಟ್ಟಿದ್ದೀನಿ ಅಷ್ಟೇ. ಆಮೇಲೆ ಕಾಯಿ ಇದೆಯಲ್ಲ, ಕಾಯಿ ನಮ್ಮ ಅತ್ತೆ ಮನೆಗೆ ಹೋಗಿ ನಾವು ಕಾಯಿ ತಂದಿರಲಿಲ್ಲ. ಅದು ಅದು ಫುಲ್ಲು ನೀರು ನೀರಿಲ್ಲ ಅದರಲ್ಲಿ, ಫುಲ್ ನೀರು ಹಿಂಗೆ ಹೋಗ್ಬಿಟ್ಟಿತ್ತು, ಗಿಡ್ಕ ಅಂತಾರಲ್ಲ ಹಂಗಾಗಿತ್ತು. ಸೊ ನೀರು ಇಲ್ದಿದ್ದ ಕಾಯಿ ಇಕ್ಬಾರ್ದು ಅಂದ್ಕೊಂಡು ಅದೊಂದು ಅದೊಂದು ರೀಸನ್ ಆದರೆ ಇದೊಂದು ರೀಸನ್ನು, ಎರಡು ಉದ್ದೇಶಕ್ಕೆ ನಾನು ಇವತ್ತು ಕಳಸ ಇಟ್ಟಿರಲಿಲ್ಲ. ಹಂಗೆ ದೇವ್ರ ಫೋಟೋ ಎಲ್ಲ ಒರೆಸಿ ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡ್ತಾಯಿದ್ದೀನಿ. ಹಾಲು ಉಕ್ಸ್ಬೇಕಾದ್ರೆ ಹೂವು ಎಷ್ಟೊಂದು ತಂದಿದ್ದೆ, ನಾಳೆ ಇರಲ್ವಲ್ಲ, ಸೊ ಹಾಗಾಗಿ ನೀಟಾಗೆಲ್ಲ ಹೂವು ಫುಲ್ಲು ಇಟ್ಟು ಖಾಲಿ ಮಾಡಿ ಪೂಜೆ ಮಾಡ್ತಾಯಿದ್ದೀನಿ. ಇಲ್ಲಾಂದರೆ ನಾನು ಯೂಶ್ವಲಿ ಇಷ್ಟೊಂದು ಹೂವು ವೇಸ್ಟ್ ಮಾಡಲ್ಲ. ನೋಡಿ ಇಲ್ಲಿ ಆಮೇಲೆ ನಾನು ಮಂಗಳವಾರ ಇರಲ್ಲ, ಮಂಗಳವಾರಕ್ಕೆಲ್ಲ ಸೇರಿಸಿ ತರಿಸಿದ್ದೆ. ಮೇಲ್ಗಡೆ ಸ್ಟೆಪ್ಪಲ್ಲಿ ಗಾಯ್ಸ್ ನಾನು ಈ ಥರ ದೇವ್ರಿಗೆ ಬೇಕಾಗಿರೋ ಎಣ್ಣೆ ಮತ್ತು ಕೆಲವೊಂದು ಐಟಮ್ಸ್ ಬೇಕಾಗುತ್ತಲ್ವ, ಸೊ ಅಂಥದ್ದೆಲ್ಲ ಮೇಲ್ಗಡೆ ಸ್ಟೆಪ್ಪಲ್ಲಿ ಇಟ್ಕೊಂಡಿದ್ದೀನಿ. ನನ್ನ ಅಪ್ಕಮಿಂಗ್ ವ್ಲಾಗ್ಸಲ್ಲಿ ನಮ್ಮ ದೇವ್ರ ಮನೆ ಹೆಂಗೆ ಹೆಂಗೆ ಅರೇಂಜ್ಮೆಂಟ್ ಮಾಡಿದ್ದೀನಿ, ಮತ್ತು ಕಿಚನ್ನು ಮತ್ತು ನನ್ನ ಮನೆ ಹೋಮ್ ಟೂರೆಲ್ಲ ನಿಮಗೆ ಬರುತ್ತೆ, ಸ್ವಲ್ಪ ವೆಯ್ಟ್ ಮಾಡಿ. ನೋಡಿ ಇವಾಗ ನಾನು ದೀಪ ಹಚ್ತಾಯಿದ್ದೀನಿ. ನಾನು ಯಾವಾಗಲೂ ಊದಿನ ಕಡ್ಡಿಯಲ್ಲಿ ದೀಪ ಹಚ್ಚೋದು, ಇವಾಗ ನಾನು ಬೆಂಕಿ ಪಟ್ಟಣದಲ್ಲಿ ಯಾಕೆ ಹಚ್ಚಿದ್ದು ಅಂದರೆ ಅಲ್ಲಿ ಆಗಲ್ಲ. ಇವತ್ತು ನಾನು ಏನಕ್ಕೆ ಬೆಂಕಿ ಪಟ್ಟಣದಲ್ಲಿ ಹಚ್ಚಿದ್ದು ಅಂದರೆ, ಇದು ನಾನು ಶೋ ಈ ಮನೆಯಲ್ಲಿ ದೇವ್ರ ಮನೆ ಇರಲಿಲ್ಲ, ಶೋಕೇಶಲ್ಲಿ ಇಟ್ಕೊಂಡಿರೋದು. ಸೊ ಆಗಲ್ಲ, ಭಯ ನನಗೆ ಗ್ಲಾಸ್ ಏನಾದರೂ ಫಟ್ ಅಂದ್ಬಿಡುತ್ತೆ ಅಂತ. ಮನೆಯೆಲ್ಲ ನೀಟಾಗೆಲ್ಲ ಪೈಂಟ್ ಮಾಡಿಸಿದ್ದಾರೆ, ಬಟ್ ಅದೆಲ್ಲ ನೀಟಾಗಿ ಕಲೆ ಹೋಗಿಲ್ಲ. ಎಷ್ಟಾಗುತ್ತೋ ಅಷ್ಟು ನಾನು ಕ್ಲೀನ್ ಮಾಡ್ಕೊಂಡಿದ್ದೀನಿ. ನೋಡೋಣ, ನನ್ನ ಮನೆ ಡೈಲಿ ನಡೀತಾ ಇದ್ದಂಗೆ ಅದು ಕ್ಲೀನ್ ಆಗುತ್ತೆ ಅಂದ್ಕೊಂಡು ನಾನು ತಲೆ ಕೆಡ್ಸ್ಕೊಂಡಿಲ್ಲ. ಅಣ್ಣ ಅಮ್ಮ ಮನೆಗೆ ಬೇರೆ ಹೋಗಬೇಕಿತ್ತು. ಈ ರೀತಿ ಇದೆ ಇದು ಶೋಕೇಶು, ಇದರಲ್ಲಿ ನಾನು ಈ ರೀತಿ ಅರೇಂಜ್ಮೆಂಟ್ ಮಾಡ್ಕೊಂಡಿದ್ದೀನಿ. ಈಗ ಊದಿನ ಕಡ್ಡಿ ಹಚ್ಕೊ ಹಚ್ಚಿ ಪೂಜೆ ಮಾಡ್ತಾಯಿದ್ದೀನಿ. ಕ್ಯಾಪ್ಚರ್ ಆಗ್ತಿದೆಯೋ ಇಲ್ಲೋ ಅಂತ ನೋಡೋಕ್ಕೆ ಒಂದು ಸಲ ನಾನು ತಿರುಗಿ ನೋಡಿದೆ. ಈಗ ಆಲ್ರೆಡಿ ನಾನು ನಮ್ಮಮ್ಮ ಮನೇಲಿದ್ದೀನಿ. ನಮ್ಮ ಅಮ್ಮಂದು ಸ್ವಲ್ಪ ಅಪ್ಪಂದೆಲ್ಲ ವಾಯ್ಸ್ ಕೇಳಿಸ್ಬೋದು ಬ್ಯಾಕ್ಗ್ರೌಂಡಲ್ಲಿ, ಫಸ್ಟೇ ಹೇಳ್ತಾ ಇದ್ದೀನಿ. ಯಾಕೆಂದರೆ ಈ ವ್ಲಾಗಲ್ಲಿ ನಾನು ಹೇಳಿದ್ದೀನಲ್ವ ಮಂಗಳವಾರ ಹೋಗ್ತೀನಿ ಅಂತ. ನಾನು ಈ ವ್ಲಾಗ್ ಎಡಿಟ್ ಮಾಡ್ತಿರೋದು ಮಂಗಳವಾರ, ನಾನು ಬಂದಿದ್ದು ಸೋಮವಾರ, ಸಾರಿ ಸೋಮವಾರ ಬಂದೆ, ಮಂಗಳವಾರ ಎಡಿಟ್ ಮಾಡ್ತಿದ್ದೀನಿ. ನಂಗೆ ಗೊತ್ತಿಲ್ಲ ಇದು ಯಾವತ್ತು ಬರುತ್ತೋ, I think ಶುಕ್ರವಾರ ಶನಿವಾರದಲ್ಲಿ ಬರ್ಬೋದು. ನೋಡಿ ಈ ರೀತಿ ಪೂಜೆ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ನಂಗೆ ಪೂಜೆ ಆಗಬೇಕು, ನನಗೆ ನೀಟಾಗಿ ಮನೆಯೆಲ್ಲ ಕ್ಲೀನಾಗಿ ಪೂಜೆ ಆದರೆ ಒಂದು ಐದು ನಿಮಿಷ ಕೂತ್ಕೊಂಡು ರೆಸ್ಟ್ ಮಾಡ್ಬೋದು. ಫಸ್ಟೇ ನಾನು ರೆಸ್ಟ್ ಮಾಡ್ಕೊಂಡು ಬಿಸಿಲಲ್ಲಿ ಪೂಜೆ ಮಾಡೋದು ನಂಗೆ ಇಷ್ಟನೇ ಇಲ್ಲ ಗೈಸ್. ಈ ಥರ ನಿಮಗೂ ಯಾರಿಗಾದ್ರೂ ಇದ್ದರೆ ಕಮೆಂಟ್ ಮಾಡಿ, ಓಕೆನಾ? ಫಸ್ಟ್ ಆ್ಯಂಡ್ ನೀವು ಇದೇ ಥರನ ಅಂತ ಹೇಳಿ. ಆಮೇಲೆ ನಮ್ಮ ಪಾಪು ಅಂತೂ ನಾನು ದೇವ್ರ ಪೂಜೆ ಮಾಡಬೇಕು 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 ಅಂತ ತುಂಬ ಹಠ ಮಾಡ್ತಾಯಿದ್ಲು. ಆದರೂ ಹೇಗೋ ಒಂದು ಮಾಡಿಸ್ತೀನಿ ಅವಳಿಗೂ. ಅವಳಿಗಿಷ್ಟ, ಅವಳಿಗೆ ನಾನು ನಾನೆಲ್ಲ ಪೂಜೆ ಮಾಡೋದು ನೋಡ್ತಾ ಇರ್ತೀನಲ್ಲ, ಅವಳಿಗೂ ಇಷ್ಟ. ನಾನು ಹಿಂದೆ ಮುಂದೆಯೇ ತಿರುಗ್ತಿರ್ತಾಳೆ. ಸೊ ಅವಳಿಗೆ ನಾನು ನೀಟಾಗೆಲ್ಲ ಇವತ್ತು ಬಟ್ಟೆ ಹಾಕಿಲ್ಲ, ಯಾಕೆಂದರೆ ಊರಿಗೆ ಹೋಗ್ಬೇಕಲ್ಲ, ಅಷ್ಟ್ರಲ್ಲಿ ಕೊಳೆ ಮಾಡ್ಕೊಂಬಿಡ್ತಾಳೆ ಅಂತ. ಸೊ ಹಾಗೆ ಪೂಜೆ ಮಾಡಿಸ್ತಾ ಇದ್ದೀನಿ ನಮ್ಮ ಪಾಪುಗೆ. ಬಟ್ ಆ ಥರ ಎಲ್ಲ ನಿಮಗೇನು ಕಾಣಿಸ್ತಿಲ್ಲ, ಕವರ್ ಮಾಡ್ಕೊಂಡಿದ್ದೀನಿ. ಬಟ್ ಅವಳಿಗೆ ಇಷ್ಟ. ಅವಳಿಗೆ ತೋರಿಸಿಲ್ಲ ಅಂದರೆ ಇಡೀ ದಿನ ನನಗೆ ಹಠ ಮಾಡಿಬಿಡ್ತಾಳೆ ಪೂಜೆ ಮಾಡೋದು ಕೊಡಲಿಲ್ಲ ಅಂದರೆ. ನಿಮ್ಮ ಮನೇಲೂ ಮಕ್ಳು ಹಿಂಗೆ ಇರ್ತಾರಲ್ವ? ಎಸ್, ಮಕ್ಕಳಿಗೆ ಪೂಜೆ ಮಾಡೋದಂದರೆ ತುಂಬ ಇಷ್ಟ ಆಗುತ್ತೆ. ನನ್ನ ಮಗುಗೆ ಇಷ್ಟ ಇರೋದ್ರಿಂದ ಎಲ್ಲ ಮಕ್ಕಳಿಗೂ ಇಷ್ಟ ಅಂತ ನಾನು ಅನ್ಕೋತೀನಿ. ಗಾಯ್ಸ್, ಇನ್ನೂ ಟಿಫನ್ ಏನೂ ತಿಂದಿಲ್ಲ. ಇವತ್ತು ನಾನು ಅಮ್ಮ ಮನೆಗೆ ಬೇರೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಈ ವ್ಲಾಗ್ ಪೂರ್ತಿ ಅದೇ ಇರುತ್ತೆ ನೋಡಿ, ಓಕೆನಾ? ಈಗ ಫುಲ್ ಪೂಜೆ ಆಯಿತು. ಅಜ್ಜಿ ಅಜ್ಜಿ ಬಟ್ಟೆ ಎಲ್ಲ ಒಗಿತಾಯಿದ್ರು. ಆಲ್ಮೋಸ್ಟ್ ಜಾಸ್ತಿ ಬಟ್ಟೆ ಇರಲಿಲ್ಲ. ಅಜ್ಜಿದೊಂದು ಸೀರೆ, ಮತ್ತು ನಂದೊಂದು ಜೊತೆ, ಮತ್ತು ನಮ್ಮ ಪಾಪುದೊಂದು ಜೊತೆ ಅಷ್ಟೇ ಇದ್ದಿದ್ದು. ಯಾಕೆಂದರೆ ಭಾನುವಾರನೇ ಎಲ್ಲ ನಾನು ಒಗೆದ್ಬಿಟ್ಟಿದ್ದೆ. ಸೊ ಫೈನಲಿ ಪೂಜೆ ಆಯಿತು. ನಮ್ಮ ಅಜ್ಜಿ ಆಮೇಲೆ ಬಂದು ಪೂಜೆ ಮಾಡ್ತಾರೆ. ಗಾಯ್ಸ್ ನೋಡಿ, ಈ ರೀತಿಯಾಗಿ ಅರೇಂಜ್ ಮಾಡಿದ್ದೀನಿ. ನನಗೆ ಪರ್ಸ್ನಲಿ ಸ್ವಲ್ಪ ದೇವ್ರ ಮೇಲೆ ಭಕ್ತಿ ಜಾಸ್ತಿ ಅಂತಲೇ ಅನ್ಬೋದು. ಈಗ ನಾನು ಪೂಜೆ ಎಲ್ಲ ಆಗಿದೆ, ಇವಾಗ ಟಿಫನ್ ಮಾಡಬೇಕು. ನೋಡಿ, ನಾನು ಒಂದೇ ಫೋಟೋ ಇಟ್ಕೊಂಡಿರೋದು, ನಿಮಗೆ ಫ ಜಾಸ್ತಿ ಫೋಟೋಸ್ ಇಟ್ಕೊಂಡಿಲ್ಲ ಗೈಸ್. ಫಸ್ಟ್ ಇನ್ನೊಂದಿತ್ತು ನಮ್ಮ ಮನೇಲಿ ಧರ್ಮಸ್ಥಳ ಫೋಟೋ, ಮಂಜುನಾಥ ಸ್ವಾಮಿ ಫೋಟೋ ಇತ್ತು. ಬಟ್ ಅದು ಒಡೆದೋಗ್ಬಿಡ್ತು ನಾವು ತುಮಕೂರಲ್ಲಿ ಇದ್ದಾಗ. ಇದು ಆ್ಯಂಡ್ ಇದು ಕೂಡ ಅಲ್ಲೇ ತಗೊಂಡಿತ್ತು. ಮತ್ತು ಗಾಯ್ಸ್ ಹೇಗಿದೆ ನೋಡಿ, ಇದು ನನ್ನ ಸಿಂಪಲ್ ಮಾರ್ನಿಂಗ್ ರೂಟೀನ್. ಇವತ್ತು ಪೂಜೆ ಆಗಿದೆ, ಮನೆ ಕೆಲಸ ಎಲ್ಲ ಆಗಿದೆ, ಇನ್ನು ತಿಂಡಿ ಒಂದು ಬಾಕಿ ಇದೆ. ತಿಂಡಿಗೆ ನಾನಿವತ್ತು ಪೂರಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೀವೆಲ್ಲ ಏನು ಟಿಫನ್ ಮಾಡಿದ್ರಿ ಅಂತ ಕಮೆಂಟ್ ಮಾಡಿ ಗಾಯ್ಸ್. ನಾನು ಯಾವ ರೀತಿ ಪೂರಿ ಮಾಡ್ತೀನಿ ಅಂತ ಈ ಬ್ಲಾಗಲ್ಲಿ ಶೇರ್ ಮಾಡ್ತೀನಿ, ಓಕೆನಾ? ನೋಡಿ ಇಲ್ಲಿ ಫಸ್ಟ್ ಒಂಚೂರು ಸಕ್ಕರೆ ಹಾಕ್ತಾಯಿದ್ದೀನಿ, ನೆಕ್ಸ್ಟ್ ಒಂದು ಸ್ವಲ್ಪ ಉಪ್ಪು ಹಾಕ್ತೀನಿ. ಸಕ್ಕರೆ ಹಾಕೋದ್ರಿಂದ ಕಲರ್ ಚೆನ್ನಾಗಿ ಬರುತ್ತೆ. ಉಪ್ಪು ಟೇಸ್ಟಿಗೆ ಹಾಕ್ಲಿ ಹಾಕಬೇಕು. ಆ್ಯಂಡ್ ಪೂರಿ ತಿನ್ಬೇಕಾದ್ರೆ ಸ್ವೀಟಾಗೂ ಕೂಡ ಇರುತ್ತೆ. ಆ್ಯಂಡ್ ಬೆಂದಾಗ ಒಂಥರ ಕಲರ್ ಚೇಂಜ್, ಒಂಥರ ಚೆನ್ನಾಗಿರುತ್ತೆ. ಸೊ ನೆಕ್ಸ್ಟ್ ನಾನಿಲ್ಲಿ ಮೈದಾ ಹಸಿಟ್ಟು ಹಾಕ್ತಾಯಿದ್ದೀನಿ. ಕೆಲವೊಬ್ಬರು ಗೋಧಿ ಹಸಿಟ್ಟಿಂದ ಕೂಡ ಮಾಡ್ತಾರೆ, ಇನ್ನು ಕೆಲವೊಬ್ಬರು ಮೈದಾ ಹಸಿಟ್ಟು ಆ್ಯಂಡ್ ಗೋಧಿ ಹಸಿಟ್ಟು ಮಿಕ್ಸ್ ಮಾಡಿ ಮಾಡ್ತಾರೆ, ಇನ್ನು ಕೆಲವೊಬ್ಬರು ಪೂರಿ ಹಿಟ್ಟು ಕೂಡ ಸಪ್ರೇಟಾಗಿ ತೊಗೊಂಡು ಮಾಡ್ತಾರೆ. ಬಟ್ ನನಗಿಷ್ಟ ಮೈದಾ ಹಸಿಟ್ಟಿಂದು. ಸೊ ಹಾಗಾಗಿ ನಮ್ಮ ಹಸ್ಬೆಂಡ್ಗೆ ಇಷ್ಟ, ಹಾಗಾಗಿ ನಾನು ಇದ್ರಲ್ಲಿ ಮಾಡ್ತಾಯಿರೋದು. ನೋಡಿ ಈಗ ನಾನು ಎಷ್ಟು ಬೇಕಷ್ಟು ಹಾಕ್ತಾಯಿದ್ದೀನಿ.
ಎಷ್ಟು ಬೇಕಾಗ್ಬೋದು ನಮಗೆ ಮಿನಿಮಮ್, ನನಗೆ ಮತ್ತು ನಮ್ಮ ಅಜ್ಜಿಗೆ, ನಮ್ಮ ಪಾಪುಗೆ ಮತ್ತು ನಮ್ಮ ಹಸ್ಬೆಂಡಿಗೆ ಎಷ್ಟು ಬೇಕಷ್ಟು ನೋಡಿ. ನಾನಿಲ್ಲಿ ಸೊ ಸ್ವಲ್ಪ ನೀರು ಹಾಕ್ಕೊಂಡು ನೀರು ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ಫ್ರೆಂಡ್ಸ್, ನೀರು ಎಷ್ಟು ಬೇಕಾಗ್ಬೋದು ನೋಡಿ ನೆನೆಸ್ಕೊಳ್ಳಿ. ನಾನು ಏನು ಇಷ್ಟು ಫಾಸ್ಟಾಗಿ ಮಾಡ್ತಾಯಿಲ್ಲ, ಬಟ್ ವೀಡಿಯೋ ಸ್ವಲ್ಪ ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಿ, ಯಾಕೆಂದರೆ ನಿಮಗೆ ಬೋರ್ ಆಗಬಾರ್ದಲ್ಲ ಅದಕ್ಕೆ. ಸೊ ನಾನಿಲ್ಲಿ ನೀರು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕಲಿಸ್ತಾ ಇದ್ದೀನಿ. ಆಮೇಲೆ ತಳ್ಳಗಾದರೆ ಸರಿಯಾಗಲ್ಲ ಅಂತ ಆಮೇಲೆ ಲಾಸ್ಟಿಗೆ ಮೇಲ್ಗಡೆ ಎಣ್ಣೆ ಹಾಕಿ ನೀಟಾಗಿ ಇಡ್ತೀನಿ ಗಾಯ್ಸ್. ಎಣ್ಣೆ ಹಾಕಿ ಸವರಿ ಇಡ್ತೀನಿ, ಒಂದು ಅರ್ಧ ಗಂಟೆ ಇಡ್ತೀನಿ. ಅಷ್ಟರೊಳಗೆ ಈ ರೀತಿಯಾಗಿ ನೆಂದಿರುತ್ತೆ, ಚೆನ್ನಾಗಿ ನೆಂದಿರುತ್ತೆ. ಫ್ರೆಂಡ್ಸ್, ಫಸ್ಟು ಎಣ್ಣೆ ಹಾಕಿ ಕಲ್ಸ್ ಸಾರಿ ಫಸ್ಟು ನೀರು ಹಾಕಿ ಕಲಸಿ, ಅದ್ರ ಮೇಲೆ ನೆಕ್ಸ್ಟ್ ಎಣ್ಣೆ ಹಾಕಿ ನೀಟಾಗಿ ಮಿದ್ದಬೇಕು. ಆವಾಗ ಪೂರಿ ಚೆನ್ನಾಗಿ ಸಾಫ್ಟಾಗಿ ಉಬ್ಬಿ ಬರುತ್ತೆ. ಪರ್ಸ್ನಲಿ ನಮ್ಮ ಪಾಪುಗೆ ಮತ್ತು ನಮ್ಮ ಹಸ್ಬೆಂಡ್ಗೆ ಇಷ್ಟ, ಆಲ್ಮೋಸ್ಟ್ ಎಲ್ರಿಗೂ ಈ ರೆಸಿಪಿ ಇಷ್ಟ ಇರುತ್ತೆ ಅಂತ ಅನ್ಕೋತೀನಿ. ನಾನಿವಾಗ ಇದೊಂದು ಒಂದು ಹಾಫ್ ಆನ್ ಅವರ್ ಎತ್ತಿಟ್ಟಿದ್ದೆ ಇದನ್ನು ಅಷ್ಟೇ, ಯಾಕೆಂದರೆ ಊರಿಗೆ ಹೋಗಬೇಕು, ಬೇಗ ರೆಡಿ ಮಾಡಬೇಕಲ್ವ. ಸೊ ಹಾಗಾಗಿ ಒಂದು ಹಾಫ್ ಆನ್ ಅವರ್ ಇಟ್ಟಿದ್ದೆ ಅಷ್ಟೇ, ಜಾಸ್ತಿ ಟೈಮ್ ಏನು ಇಟ್ಟಿರಲಿಲ್ಲ. ನೀವು ಬೇಕಿದ್ದರೆ ರಾತ್ರಿ ಕಲಸಿಟ್ಟು ಬೆಳಗ್ಗೆ ಮಾಡೋಕ್ಕೂ ಟೇಸ್ಟಿಯಾಗಿರುತ್ತೆ. ಇಲ್ಲ ಅಂದರೆ ಬಟ್ಟೆ ಇಟ್ಕೊಂಡಿರ್ತೀನಿ, ಯಾಕೆ ಅಂದರೆ ಏನೇನಾದರೂ ಆದರೆ ಒರೆಸ್ಕೊಳ್ಳೋಕ್ಕೆ, ಕೈ ಕೊಳೆ ಆದರೆ ಒರೆಸ್ಕೊಳ್ಳೋಕ್ಕೆ, ಆಮೇಲೆ ನೀರೇನಾದರೂ ಚೆಲ್ಲಿದ್ರೆ ಒರೆಸ್ಕೊಳ್ಳೋಕೆ ಇಟ್ಕೊಂಡಿರ್ತೀನಿ. ನೋಡಿ ಇಲ್ಲಿ ಕಲಸಿದ್ದೀನಿ. ಒಂದು ಹಾಫ್ ಆನ್ ಅವರ್ ನಾನು ಆಗಲೇ ಹೇಳ್ದಂಗೆ ಎತ್ತಿಟ್ಟಿದ್ದೆ ಅಷ್ಟೇ. ಬೇರೆ ದಿನ ಆದರೆ ರಾತ್ರಿ ಕಲಸಿಟ್ಟು ಬೆಳಗ್ಗೆನೇ ಮಾಡ್ತೀನಿ. ಇನ್ನು ಟೈಮಲ್ಲಿ one two hours three hours ಕಲಸಿಟ್ಟು ಮಧ್ಯಾಹ್ನ ಕಲಸಿಟ್ಟು ನೈಟು ಮಾಡ್ತೀನಿ, ಬೆಳಗ್ಗೆ ಕಲಸಿಟ್ಟು ಮಧ್ಯಾಹ್ನ ಕೂಡ ಮಸ್ ಮಾಡ್ತೀನಿ. ಈ ರೀತಿಯಾಗಿ ಆಗಿದೆ. ಸ್ವಲ್ಪ ನೆನೆಯೋಕೆ ಬಿಟ್ಟರೆ ಚೆನ್ನಾಗಿ ಬರುತ್ತೆ ಅಂತ ಈಗ ನಾನು ಇದನ್ನು ಮುಚ್ಚಿ ಇಡ್ತೀನಿ ಸ್ವಲ್ಪ ನೆನೆಯೋಕ್ಕೆ. ಗಾಯ್ಸ್, ಒಂದು ಹಾಫ್ ಆನ್ ಅವರ್ ಬಿಟ್ಟು ಮತ್ತೆ ನೋ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ ಈ ರೀತಿಯಾಗಿ ನೆಂದಿದೆ. ಇನ್ನೂ ಸ್ವಲ್ಪ ನೆಂದರೂ ಓಕೆ, ಚೆನ್ನಾಗಿ ಬರುತ್ತೆ. ಬಟ್ it's okay, ನಂಗೆ ಟೈಮ್ ಇಲ್ಲ, ಈಗ ಬೇಗ ಬೇಗ ಮಾಡೋಣ ಅಂತ ಅದೇ ಹಿಟ್ಟು ನಾವು ಒಂದು ಅದೇ ತಟ್ಟೆಗೆ ಹಾಕಿ ಆ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿ ಇಡ್ತಾಯಿದ್ದೀನಿ. ಎಣ್ಣೆ ಸ್ವಲ್ಪ ನೀವು ಜಾಸ್ತಿ ಕೂಡ ಹಾಕ್ಬೋದು. ನೋಡಿ ಅದೇ ತಟ್ಟೆಗೆ ಸಾರಿ ಅದೇ ತಟ್ಟೆಗೆ ನಾನು ಇಲ್ಲಿ ಪೂರಿ ಹಾಕ್ತಾಯಿದ್ದೀನಿ. ಬನ್ನಿ ಇವಾಗ ನಾನು ಇದನ್ನು ಯಾವ ರೀತಿ ಉಜ್ತೀನಿ ಅಂತ ತೋರಿಸ್ತೀನಿ. ಫ್ರೆಂಡ್ಸ್ ನೋಡಿ ಇಲ್ಲಿ ಯಾವ ರೀತಿ ಮೆದುತ್ತಾ ಇದ್ದೀನಿ, ನೀಟಾಗಿ ಮೆದುತ್ತಾ ಇದ್ದೀನಿ. ತುಂಬಾ ಸಿಂಪಲಾಗಿ ನಾನಿವತ್ತು ಉಜ್ಜಿ ತೋರಿಸ್ತೀನಿ. ಹಿಟ್ಟಾಕಿ ಲಟಣ್ಕೆ ತಾಂಡಿ ಚಪಾತಿ ಉಜ್ಜೋ ಥರ ಎಲ್ಲ ಉಜ್ಜಲ್ಲ ಉಜ್ಜಲ್ಲ ಬೇಗ ಕೈಯಲ್ಲೇ ಹಾಕ್ಕೊಂಡು ತಟ್ಕೊಂಡು ಬಿಡ್ತೀನಿ. ಬೇಗನೂ ಆಗುತ್ತೆ, ಉಬ್ಬಿ ಕೂಡ ಬರುತ್ತೆ, ಟೇಸ್ಟಿಯಾಗೂ ಕೂಡ ಇರುತ್ತೆ, ತುಂಬ ರುಚಿಯಾಗೂ ಕೂಡ ಇರುತ್ತೆ. ನೋಡಿ ನಾನು ಯಾವ ರೀತಿ ಮಾಡ್ತಿದ್ದೀನಿ ಆ ರೀತಿ ಕೈಯಲ್ಲಿ ಮಾಡೋದ್ರಿಂದ ಎಲ್ಲ ಒಂದೇ ಶೇಪಲ್ಲಿ ಬರುತ್ತೆ. ಈ ರೀತಿ ನೀವು ಶೇಪ್ ಮಾಡ್ಕೊಳ್ಳಿ, ಓಕೆನಾ. ಆಗ ಕಡ್ ಸಣ್ಣ ಸಣ್ಣದಾದರೂ ತೊಗೋಬೋದು, ದೊಡ್ಡದಾದರೂ ತೊಗೋಬೋದು, ನಿಮ್ಮ ಮೇಲೆ ಡಿಪೆಂಡ್. ನಮಗೆ ದೊಡ್ಡದು ಬೇಕು ಅಂದರೆ ಸ್ವಲ್ಪ ದೊಡ್ಡದು ತೊಗೋಬೋದು, ಚಿಕ್ಕದು ಬೇಕು ಅಂದರೆ ನೀವು ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ತಗೊಂಡು ಈ ರೀತಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಗಾಯ್ಸ್. ನೋಡಿ ಇವಾಗ ಇಲ್ಲಿ ನಾನು ಸದ್ಯಕ್ಕೆ ನಿಮಗೆ ಒಂದೆರಡು ಮಾಡಿ ತೋರಿಸ್ತೀನಿ, ಯಾಕೆಂದರೆ ಎಲ್ಲ ಮಾಡಿ ತೋರಿಸಿದ್ರೆ ವಿಡಿಯೋ ಫುಲ್ ಲಾಂಗ್ ಆಗಿಬಿಡುತ್ತೆ. ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಒಂದು ಲೋಟದಲ್ಲಿ ಈ ರೀತಿ ಸ್ವಲ್ಪ ಎಣ್ಣೆ ಇಟ್ಕೊಂಡಿರಿ. ಎಣ್ಣೆ ಇಟ್ಕೊಂಡ್ಮೇಲೆ ಸ್ವಲ್ಪ ಕೈಗೆ ಅದನ್ನು ಸವರ್ಕೊಳ್ಳಿ, ಓಕೆನಾ? ಸವ್ರು ಸವರ್ಕೊಂಡ್ಮೇಲೆ ನಿಮಗೆ ಎಷ್ಟು ಬೇಕು ಅಷ್ಟು ತಗೊಳ್ಳಿ. ನಾವು ಮಾಮೂಲಿ ಗಾಯ್ಸ್, ನಾವು ಮಾಮೂಲಿ ಒಬ್ಬಟ್ಟಿಗೆ ಯಾವ ರೀತಿ ಮಾಡ್ಕೋತೀವಲ್ಲ, ಕೈಗೆ ಎಣ್ಣೆ ಹಚ್ಚಿ ಸೊ ಸ್ವಲ್ಪ ತಗೊಂಡು ಆ ರೀತಿ, ಅಷ್ಟೊಂದು ತಗೊಳ್ಳೋ ಅವಶ್ಯಕತೆ ಇರೋಲ್ಲ, ಸೊ ಸ್ವಲ್ಪ ತಗೊಂಡು ನೋಡಿ ಇಲ್ಲಿ ನಾನು ಈ ರೀತಿ ಎಳೀತಾ, ಅದು ಮೈದಾ ಹಿಟ್ಟು ಎಳೆಯೋದ್ರಿಂದ ಬೇಗ ಬೇಗ ಬರುತ್ತೆ. ಈ ರೀತಿ ಕೈಯಲ್ಲಿ ಮಾಡ್ಕೊಂಡು ಎಣ್ಣೆಲಿ ಬಿಟ್ಟರೆ ಬೇಗ ಆಗತ್ತೆ. ನಿಮಗೆ ಬಿಟ್ಟು ತೋರಿಸ್ತೀನಿ ನಾನು, ಓಕೆನಾ? ನೋಡಿ ಇಷ್ಟೇ ಇದು ಉಜ್ಜೋದು, ನಿಮಗೆ ಕಾಣಿಸ್ತಿದೆ ಅಂತ ಅಂದ್ಕೊತೀನಿ. ಸ್ವಲ್ಪ ಮೇಲಿಟ್ಟಿದೆ, ಯಾಕೆಂದರೆ ನನಗೆ ಕ್ಯಾಮ್ರಾ ಮಾಡೋಕ್ಕೆ ಯಾರೂ ಇಲ್ಲ. ಶೆಲ್ಪಿನ ಮೇಲೆ ಇಟ್ಕೊಂಡು ಮಾಡ್ತಾಯಿದ್ದೀನಿ ವಿಡಿಯೋ, ಯಾಕೆಂದರೆ ಟ್ರೈಪೋಡ್ ಎಲ್ಲ ಹಾಕ್ಕೊಂಡು ಮಾಡೋಷ್ಟರಲ್ಲಿ ನಂಗೆ ಆಗಲ್ಲ. ಸೊ ಹಾಗಾಗಿ ಎಷ್ಟು ಎಷ್ಟು ಅಗಲ ಬೇಕು ನೋಡ್ಕೊಂಡು ಆ ರೀತಿ ಅಷ್ಟು ಅಗಲ ಮಾಡ್ಕೊಂಡು ಈಗ ಇದು ನಿಮಗೆ ಎಳೆದ್ರೆ ಬರುತ್ತೆ, ಯಾಕೆಂದರೆ ಎಣ್ಣೆ ಹಚ್ಕೊಂಡಿರ್ತೀವಲ್ಲ ಕೈಗೆ. ಸೊ ಹಾಗಾಗಿ ಈಗ ಇದು ನಿಮಗೆ ಎಣ್ಣೆಗೆ ಬಿಡ್ತೀನಿ ಗೈಸ್, ಬನ್ನಿ ತೋರಿಸ್ತೀನಿ. ಫ್ರೆಂಡ್ಸ್, ನನಗೆ ಇನ್ನೊಂದು ಏನು ಬೆನಿಫಿಟ್ಸ್ ಅಂದರೆ, ಆ ಮನೆಗಿಂತ ನಂಗೆ ಈ ಮನೆ ತುಂಬಾ ಒಂದು ಒಂದು ಸಣ್ಣ ಪುಟ್ಟ ನನಗೆ ಬೆನಿಫಿಟ್ ಇಲ್ಲ ಅಂದ್ರೂ ಬಟ್ ವೀಡಿಯೋ ಮಾಡೋಕ್ಕೆ ತುಂಬಾ ಬೆನಿಫಿಟ್ ಇದೆ. ಏಕೆಂದರೆ ನೋಡಿ ಇಲ್ಲಿ ಕ್ಯಾಮ್ರಾ ಮಾಡ್ಬೇಕಾರೆ ಮೇಲೊಂದು ಶೆಲ್ಫ್ ಇದೆ, ಅಡುಗೆ ಮಾಡೋದು ಹಾಯಾಗಿ ನಿಮಗೆ ಕಾಣಿಸುತ್ತೆ. ಆ್ಯಂಡ್ ಈ ಕಡೆ ಸೈಡು ಮಾಡ್ಬೋದು. ಎರಡು ಪೂರಿ ಕರ್ದಿಟ್ಟಿದ್ದೀನಿ, ನಿಮ್ಗೆ ಇನ್ನೊಂದು ಪೂರಿ ತೋರಿಸ್ತೀನಿ ನೋಡಿ. ಆ ರೀತಿ ಮಾಡಿ ಈ ರೀತಿ ಫುಲ್ಲು ಅದನ್ನು ಎಣ್ಣೆ ಒಳಗೆ ಮುಳುಗಿಸ್ಬಿಟ್ರೆ ಚೆನ್ನಾಗಾಗುತ್ತೆ, ಚೆನ್ನಾಗಿ ಅನಿಸುತ್ತೆ ಕೂಡ. ನೋಡಿ ಚೆನ್ನಾಗಿ ಉಬ್ಬಿದೆ, ನಿಮಗೆ ಕಾಣಿಸ್ತಿದೆ ಅಂತ ಅನ್ಕೋತೀನಿ. ನೋಡಿ ಗೈಸು, ತುಂಬಾ ಸಿಂಪಲ್ ಅಂದರೆ ಸಿಂಪಲ್. ನಾವು ಊರಿಗೆ ಹೋಗ್ತಿರೋದ್ರಿಂದ ಒಂದೆರಡು ಪ್ಯಾಕಿಂಗ್ ಮಾಡ್ಕೊಂಡು ಹೋಗೋದು. ಆ್ಯಂಡ್ ನಮ್ಮ ಹಸ್ಬೆಂಡ್ ರಾತ್ರಿ ಅವರು ಬಂದು ತಿಂತಾರೆ, ಅವ್ರಿಗೆ ಮತ್ತು ನಾವು ನಮಗೆ ತಿಂಡಿಗೆ ಅಷ್ಟು ಸೇರಿಸಿ ನಾನು ಮಾಡಿದ್ದೀನಿ. ನೋಡಿ ತುಂಬಾ ಸಿಂಪಲ್ ಅಂದರೆ ತುಂಬಾ ಸಿಂಪಲಾಗಿ ಮಾಡಿರೋದು. ಫ್ರೆಂಡ್ಸ್, ನಾನು ನಿಮ್ಗೆ ಇನ್ನೊಂದು ಮಾಡಿ ತೋರಿಸ್ತಿದ್ದೀನಿ ನೋಡಿ. ಇವಾಗ ಇಲ್ಲಿ ಇನ್ನೊಂದು ಮಾಡ್ತಾಯಿದ್ದೀನಿ, ಕಾಣಿಸ್ತಾ ಇರ್ಬೋದು ನಿಮಗೆ. ನಾನು ಆಗಲೇ ಹೇಳ್ದಂಗೆ ಆರಾಮ್ಸಿಯಾಗಿ ಈ ಮನೇಲಿ ಚೆನ್ನಾಗಿ ವಿಡಿಯೋ ಕ್ಯಾಪ್ಚರ್ ಮಾಡ್ಬೋದು. ಅದೊಂದು ಬೆನಿಫಿಟ್ ಆಯ್ತು ನನಗೆ. ಬಟ್ ಆ ಮನೇಲಿ ಇಲ್ಲದೆ ಇರೋವಂಥದ್ದು ಸಣ್ಣ ಪುಟ್ಟ ಈ ಮನೇಲಿ ಡಿಸ್ಅಡ್ವಾಂಟೇಜ್ ಇದೆ. ಬಟ್ ಇದು ಓಕೆ, ನಮ್ಗೆ ಇಷ್ಟ ಆಯಿತು ಅಂತಲೇ ಹೇಳ್ಬೋದು. ನೋಡಿ ಇಲ್ಲಿ ಇನ್ನೊಂದು ಕರಿತಾ ಇದ್ದೀನಿ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಟ್ರೈ ಮಾಡಿ. ನಿಜ ತುಂಬಾ ಈಸಿ ಆ್ಯಂಡ್ ತುಂಬಾ ಬೇಗ, ತುಂಬಾ ರುಚಿ, ತುಂಬಾ ಕ್ವಿಕ್ಕಾಗತ್ತೆ, ಬೇಗನೆ ಆಗುತ್ತೆ ಗಾಯ್ಸ್. ಇವತ್ತು ನಮ್ಮ ಅಮ್ಮರೂರಲ್ಲಿ ಜಾತ್ರೆ, ಬಟ್ ಆದರೂ ನಿಮಗೋಸ್ಕರ ಫ್ರೀ ಮಾಡ್ಕೊಂಡು ತಲೆ ಕೆಡಿಸ್ಕೊಂಡು ಎಡಿಟಿಂಗ್ ಮಾಡ್ತಿದ್ದೀನಿ. ಪ್ಲೀಸ್ ಗಾಯ್ಸ್, ನೀವು ಈ ವಿಡಿಯೋಗೆ ಲೈಕ್ ಮಾಡಲೇಬೇಕು, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಓಕೆನಾ? ಬನ್ನಿ ಈಗ ಎಷ್ಟು ಪೂರಿ ಮಾಡಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ. ನೋಡಿ ಇಷ್ಟು ಪೂರಿ ಆಗಿದೆ, ತುಂಬ ರುಚಿಯಾಗಿ ಬಂದಿದೆ, ತುಂಬಾ ಟೇಸ್ಟಿಯಾಗಿ ಬಂದಿದೆ. ಆ್ಯಂಡ್ ಈ ಕಲರ್ ಬಂದಿದೆಯಲ್ಲ, ಒಂಥರ ಬ್ರೌನ್ ಟೈಪು, ಅದು ಸು ಶುಗರ್ ಅಂದರೆ ಸಕ್ಕರೆ ಹಾಕೋದಕ್ಕೆ ಬರೋದು, ಓಕೆನಾ? ನೋಡಿ ಗಾಯ್ಸ್, ತುಂಬಾ ಸಿಂಪಲ್. ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅನ್ಕೋತೀನಿ.
ಏನು ಗೊತ್ತಾ, ನಾನು ವಿಡಿಯೋ ಮಾಡ್ತಿದ್ರೆ ನಮ್ಮ ಪಾಪು ಮಲಗಿದ್ದಾಳೆ ಪಕ್ಕದ ರೂಮಲ್ಲಿ. ನಮ್ಮ ಪಾಪುಗೆ ಎಬ್ರಿಸ್ತಾ ಇರೋದು ನಮ್ಮ ಅಜ್ಜಿ. ಯಾಕೆಂದರೆ ನಮ್ಮ ಅಜ್ಜಿಗೆ ನಾವು ವಿಡಿಯೋ ಮಾಡೋ ಇಷ್ಟ ಇಲ್ಲ ಗೈಸ್. ಅದೇ ಅಜ್ಜಿ, ಯಾಕಜ್ಜಿ?
ಹ್ಞೂ, ಹುಚ್ಚನ ಹತ್ರ ಮಾತಾಡ್ತೀಯ.
ಓಕೆ ಗಾಯ್ಸ್, ನೋಡ್ಕೊಂಡು ಬಂದ್ರ? ಈ ವ್ಲಾಗ್ ಇಷ್ಟ ಆಗಿದೆ ಅನ್ಕೊಂತೀನಿ. ಇಷ್ಟ ಆದರೆ ಏನು ಮಾಡ್ಬೇಕಂತ ಗೊತ್ತಲ್ಲ, please like, share and comment. And ಇನ್ನು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆ್ಯಂಡ್ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ನೆಕ್ಸ್ಟ್ ವಿಡಿಯೋ ನಾನು ನಮ್ಮ ಅಮ್ಮ ಮನೆಗೆ ಹೋಗ್ತಾ ಇದ್ದೀನಿ.
ಮಂಜು ಬಾ, ಸಾಕು ಇವಾಗ ಮಾತಾಡೋದು. ಪಕ್ಕ ಪಕ್ಕ ಇರ್ತಾನೆ.
ಅಮ್ಮ ಮನೆಗೆ ಹೋಗ್ತಾ ಇದ್ದೀನಿ. ಯಾಕೆ ಅಂತ ಗೊತ್ತಾಗಬೇಕು ಅಂದರೆ ಅದು ಕೂಡ
ಓ, ಜಾತ್ರೆ ಗೊತ್ತಾಗ್ಬೇಕು ನಿಮಗೆ ಜಾತ್ರೆ ಅಂತ.
<laughs> ನೋಡಿ, ನಮ್ಮ ಅಜ್ಜಿನೇ ರಿವೀಲ್ ಮಾಡಿದ್ರು ಜಾತ್ರೆ, ಓಕೆನಾ?
ಮಾತಾಡು. ಅಕ್ಕ ಪಕ್ಕ.
ನಮ್ಮ ತವ್ರ ಮನೆಗೆ ಹೋಗ್ತಾ ಇದ್ದೀನಿ. ನಮ್ಮ ತವ್ರ ಮನೇಲಿ ಜಾತ್ರೆ ಇದೆ. ಸೊ ಅದು ನೆಕ್ಸ್ಟ್ ವ್ಲಾಗಲ್ಲಿ ಬರುತ್ತೆ ನೋಡಿ.